ಹಾಸನಾಂಬ ದೇವಿ ದರ್ಶನ ಪಡೆದ ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರು ಹಾಸನಾಂಬ ಎಂದರೆ ನಮ್ಮೂರ ಹಬ್ಬ, ಭಾವೈಕ್ಯತೆಯ ಸಂಕೇತವಾಗಿದೆ ಎಂದು ತಮ್ಮ ಬಾಲ್ಯದ ನೆನಪನ್ನ ಹಂಚಿಕೊಂಡು ಹೃದಯ ಸ್ಪರ್ಶಿ ಮಾತುಗಳನ್ನು ಆಡಿದರು. ಇದು ನನ್ನ ಮೊದಲ ದರ್ಶನವಲ್ಲ, ಚಿಕ್ಕಂದಿನಿಂದ ತಾಯಿಯ ಕೈ ಹಿಡಿದು ದರ್ಶನಕ್ಕೆ ಬರ್ತಿದ್ದೆ. ಅಂದು ಯಾರಿಗೂ ಗೊತ್ತಿರಲಿಲ್ಲ, ಆದರೆ ಈಗ ಗೊತ್ತಾಗ್ತಿದೆ. ಇದು ಭಾವೈಕ್ಯತೆಯ ಸಂಕೇತ. ಹಾಸನಾಂಬ ಜಾತ್ರೆ ನಮ್ಮೂರ ಹಬ್ಬ. ಹಿಂದೂ ಮುಸ್ಲಿಂ ಎಲ್ಲರೂ ಸಮಾನ ಉತ್ಸಾಹದಿಂದ ಭಾಗವಹಿಸುತ್ತಿದ್ದಾರೆ. ಇದು ಸ್ನೇಹ, ಪ್ರೀತಿ, ಸಹಬಾಳ್ವೆ, ಸಾಮಾಜಿಕ ಸಾಮರಸ್ಯ ಬೆಸೆಯುವ ನೆಮ್ಮದಿಯ ತಾಣ ಎಂದು ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ತಿಳಿಸಿದರು.
ಇದು ಮೊದಲನೇ ಸಲ ಅಲ್ಲ, ಬಹಳ ಇಲ್ಲೇ ನಮ್ಮ ಮನೆ ಮುಂದಿನ ಬೀದಿಯಲ್ಲೇ ಇರುವಂತದ್ದು. ಆ ನನ್ನ ತಾಯಿಯ ಕೈ ಬೆರಳು ಹಿಡ್ಕೊಂಡು ಬರ್ತಿದ್ದಲ್ಲ, ಆವಾಗಿನಿಂದ ಇದುವರೆಗೂ ಕೂಡ ಬರ್ತಾನೆ ಇದ್ದೀನಿ ನಾನು. ಆದ್ರೆ ಇದುವರೆಗೂ ಕಾಣಿಸ್ಕೊಳ್ತಿರ್ಲಿಲ್ಲ ನಿಮ್ಗಳಿಗೆ, ಈಗ ಕಾಣಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಆ, ವಕೀಲರ ಸಂಘದಿಂದ ಕೂಡ ಇಲ್ಲಿ ದರ್ಶನ ಅರೇಂಜ್ ಮಾಡಿದಾಗ ಅವಾಗಲೂ ಕೂಡ ನಾನು ಬಂದಿದ್ದೀನಿ. ಮತ್ತೆ ಇದು ಒಂದು ಭಾವೈಕ್ಯತೆಯ ಸಂಕೇತ ಕೂಡ ಆಗಿದೆ ಇಲ್ಲಿ. ಏಕೆಂದ್ರೆ ಇಲ್ಲಿ ಬಹಳ ಹಿಂದಿನಿಂದ ನನ್ನ ತಾಯಿಯಿಂದ ಮತ್ತೆ ನಮ್ಮ ಕುಟುಂಬದ ಪೂರ್ವಿಕರಿಂದ ಬಂದಂತಹ ಒಂದು ಗ್ರಹಿಕೆ ಅಂತ ಹೇಳಿದ್ರೆ, ಮುಸ್ಲಿಂ ಆ, ಸಮುದಾಯದವರಿಗೂ ಕೂಡ ಇಲ್ಲಿ ಹಸೇನ್ ಬಿ ಹುಸೇನ್ ಬಿ ಅಂತ ಹೇಳ್ಬಿಟ್ಟು ಆ, ಹಾಸನಾಂಬಗೆ ಹೆಸರು ಕೊಟ್ಟಂತ ಪ್ರಸಂಗಗಳನ್ನು ಕೂಡ ನಾನು ನೋಡಿದ್ದೀನಿ. ಆ ಒಂದು ಐತಿಹ್ಯ ಕೂಡ ನನಗೆ ಗೊತ್ತಿದೆ. ಹೀಗಾಗಿ ಇದು ಹಾಸನಾಂಬ ದೇವಿ ಅನ್ನುವಂಥದ್ದು, ಈ ಜಾತ್ರೆ ಅನ್ನುವಂಥದ್ದು, ಇದು ನಮ್ಮೂರ ಹಬ್ಬ. ನಮ್ಮೂರ ಹಬ್ಬದಲ್ಲಿ ನಾವೆಲ್ಲ ಕೂಡ ಬಹಳ ಉತ್ಸಾಹದಿಂದ ನಾನು ಭಾಗವಹಿಸ್ತಾ ಇದ್ದೀನಿ ಇಲ್ಲಿ. ಇದು ಒಂದು ಬಹಳ ಅತ್ಯಂತ ಹೆಚ್ಚಿನ ಭಾವೈಕ್ಯತೆಯ ಸಂಕೇತ, ನೆಮ್ಮದಿಯ ತಾಣ, ಮತ್ತೆ ನಮ್ಮ ಹಾಸನದಲ್ಲಿ ಹಿಂದಿನಿಂದಲೂ ನಡ್ಕೊಂಡು ಬಂದಿರ್ತಕ್ಕಂಥ ಒಂದು ಸ್ನೇಹ, ಪ್ರೀತಿ, ಸಹಬಾಳ್ವೆ ಮತ್ತು ಸಾಮಾಜಿಕ ಸಂಬಂಧಗಳ ಅತ್ಯುತ್ತಮವಾದಂತಹ ಒಂದು ಉದಾಹರಣೆ ಹಾಸನಾಂಬ.
ಇವರ ಜೊತೆಯಲ್ಲಿ ಸಮಾಜ ಸೇವಕರಾದ ಎಸ್ಎಸ್ ಪಾಷಾ, ಶಬೀರ್ ಅಹಮದ್, ಅತಿಕುರ್ ರೆಹಮಾನ್ ಸೇರಿದಂತೆ ಸಾಕಷ್ಟು ಜನರು ಉಪಸ್ಥಿತರಿದ್ದರು.